ಹಾಯ್, ಎಲ್ಲ ಹುಷಾರಿದ್ರ್ಯಾ? Meegokulkharvi YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ ಅಕ್ಕ. ಎಂತಪ್ಪ ಇವಳು ಇವತ್ತು ಕುಂದಾಪುರ ಕನ್ನಡದಲ್ಲಿ ಮಾತಾಡ್ತಾಳೆ ಅನ್ಕಂಡ್ರ್ಯಾ? ಹೌದು ಮಾರ್ರೆ, ಎಂತ ಮಾಡೋದು, ನಂಗೆ ಇವತ್ತು ಊರ ಬದಿ ಜಾಸ್ತಿ ನೆನಪಾತಿದ್ದಿತ್ತು. ಅದಕ್ಕೆ ನಮ್ಮ ಭಾಷೆಗೆ ವೀಡಿಯೋ ಮಾಡುವ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದೆ ಕಾಣಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ Henchin dose ಮಾಡೋದು ಹೆಂಗೆ ಅನ್ಕೊಂಡು ತೋರಿಸ್ದೆ ಅಕ್ಕ. ನಿಮಗೆಲ್ಲ ಗೊತ್ತಿರುತ್ತೆ, ಬೆಂಗಳೂರು ಬದಿಯವರೆಲ್ಲ ಯಾರು ನೋಡ್ತಿದ್ರೆ ಅವರಿಗೂ ಒಂಚೂರು ಗೊತ್ತಾಯಿಲ್ಲ ಅಲ್ದ ನಮ್ಮ ಬದಿ ತಿಂಡಿ ಎಲ್ಲ ಹ್ಯಾಂಗೆ ಮಾಡೋದು ಅನ್ಕೊಂಡು. ಫಸ್ಟ್ ರಾತ್ರಿಗೆ ಒಂದು ಲೋಟ ಅಕ್ಕಿ ತಗೊಂಡಿದ್ದೆ ನಾನು. ನಾವು ಬೆಳಿಗ್ಗೆ ದೋಸೆ ಮಾಡಿ ತಿಂಬುದಾರೆ ರಾತ್ರಿನೇ ಅಕ್ಕಿ ನೆನೆಸಿಡ್ಕ. ನೆನೆಸಿಟ್ಟಾದ್ಮೇಲೆ ಬೆಳಿಗ್ಗೆ ಎದ್ಕೊಂಡು ಒಂದು 3-4 ಸಲ ನೀರು ಹಾಯ್ಕೊಂಡು ತೊಳ್ಕೊಂಡು ಈ ಥರ ತೊಳಿಕ. ಒಂದು 3-4 ಸಲ ಆದ್ರು ಅಕ್ಕಿ ತೊಳಿಕ, ಎಂತಕ್ಕಂದ್ರೆ ಧೂಳೆಲ್ಲ ಇರುತ್ತೆ ಕಾಣಿ, ಅದಕ್ಕೋಸ್ಕರ ತೊಳ್ಕೊಂಡ್ರೆ ಒಳ್ಳೇದು. ರಾತ್ರಿ ನೆನೆಸಿ ಇಟ್ಟು ಬೆಳಿಗ್ಗೆ ಎದ್ದು ತೊಳೆದು ಆಮೇಲೆ ಮಿಕ್ಸಿಗೆ ಹಾಯ್ಕೊಂಡು ಒಂಚೂರು ಕಾಯಿ ತುರಿ ಹಾಕಿ ಒಂಚೂರು ಉಪ್ಪು ಹಾಕಿ ಮಿಕ್ಸಿಲಿ ಹಾಕಿ ರುಬ್ಕಣ್ಕ. ಇಷ್ಟೇ, ಒಂಚೂರು ನೀರು ಹಾಯ್ಕೊಂಡು ಹರ್ಕೊಂಡ್ರೆ ಆಯ್ತು, ಹಿಟ್ಟು ರೆಡಿ ಆಯ್ತು ಕಾಣಿ. ಇದು Henchin dose ಮಾಡೋಕೆ ಈ ಥರ ಹಿಟ್ಟಿರ್ಕ, ತೆಳುವೂ ಇರೋಕ್ಕಾಗ ಗಟ್ಟಿನೂ ಇರೋಕ್ಕಾಗ ಕರೆಕ್ಟ್ ಇರ್ಕದು. ಎಲ್ಲಿರ್ ಹಿಂಗೆ ತೆಗೋಕೆಲ್ಲ ಕಷ್ಟ ಆತ್ ಕಾಣಿ, ಅದಕ್ಕೋಸ್ಕರ ನಾವು ಕುಂದಾಪುರ ಬದಿಯವ್ರು ಇದಕ್ಕೆ Henchin dose ಅಂದ್ಕೊಂಡು ಕರೀತು. ಮತ್ತು ಈ ಮಂಗಳೂರು ಬದಿಗೆಲ್ಲ ಕಪ್ಪ ರೊಟ್ಟಿ, ಓಡು ದೋಸೆ ಆ ಥರ ಎಲ್ಲ ಸುಮಾರು ಹೆಸ್ರಿತ್ತೆ ಇದಕ್ಕೆ. ನಮ್ಗೆ ಗೊತ್ತಿಲ್ಲ ಅಷ್ಟೇ, ನಮ್ಗೆ ನಮ್ಮ ಭಾಷೆ ಮಾತ್ರ ಗೊತ್ತಿರೋದು ಕಾಣಿ. ಈಗ ಒಂಚೂರು ಗ್ಯಾಸ್ ಆನ್ ಮಾಡ್ಕೊಂಡು ಇದಕ್ಕೆ ಸ್ಪೆಷಲ್ ಎಂತ ಅಂದರೆ ಮಣ್ಣಿನ ಕಾವಲಿ. ಈ ಮಣ್ಣಿನ ಕಾವಲಿ ಇಟ್ಟು ಕಾವಲಿ ಫುಲ್ ಬಿಸಿ ಆದಡಿಕೆ ಹಿಟ್ಟು ಹಾಕ್ಕೊಂಡು ದೋಸೆ ಮಾಡ್ಕಣ್ಕ. ಅಂದು ಮೀನು ಸಾರು ಇದ್ರೆ ಇತ್ತಲ್ಲ, ಹ್ಯಾಂಗೆ ಎಂತ ಎಷ್ಟು ಬೇಕಾದ್ರೂ ತಿನ್ಲಕ್ಕ.
ಈ ಕೋಳಿ ಗಸಿ ಚಟ್ಲಿ ಗಸಿ ಎಲ್ಲ ಇದ್ರೆ ಅಂತೂ ಲಾಯ್ಕತ್ತು, ಒಳ್ಳೆ ಬ್ಯಾಟಿಂಗ್ ಮಾಡ್ಲಕ್ಕ ಕಾಣಿ.
ಈಗ ಕಾಣಿ ಆ ಒಟ್ಟಿ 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 ಬೀಳುತ್ತೆ. ಈ ಒಟ್ಟಿ ಒಟ್ಟಿ ಬಿದ್ದಳಿಕೆ ನಾವು ಮುಚ್ಚಳ ಹಾಕೊಂಡು ಮುಚ್ಚಿ ಒಂದು ಸಣ್ಣ ಉರಿಯಲ್ಲೂ ಬೇಯಿಸ್ಕಣ್ಕಿದ.
ಒಂದು 4 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಕ್ಕ.
ಕಡೆಗೆ ಮುಚ್ಚಳ ತೆಗ್ದಳಿಕೆ ಈ ಥರ ಇರುತ್ತೆ ನೋಡಿ. ಈ ಥರ ಒಟ್ಟಿ ಒಟ್ಟಿ ಬಿದ್ದು ಮಧ್ಯೆ ಒಂಥರ ಬೇರೆ ಥರ ಈ ಥರ ಇರುತ್ತೆ ನೋಡಿ. ಎಷ್ಟು ಚಂದ ತೋರುತ್ತೆ ಕಂಡ್ರೆ, ಅದು ತಿಂದರೆ ಮತ್ತು ಒಳ್ಳೆ ಇರುತ್ತೆ. ನಮ್ಮ ಬದಿಯರಿಗೆ ಈ ತಿಂಡಿ ಹಿಂಗೆ ವಾರದಲ್ಲಿ ಒಂದು ಸಲ ಆದ್ರು ಮಾಡ್ಕೆ ಕಾಣಿ. ಈ ದೋಸೆ ಒಂಚೂರು ತೆಗೋಕೆ ಕಷ್ಟ ಅಂದ್ರೆ ಎಲ್ಲರೂ ತೆಗೋಕೆ ಕಷ್ಟ ಅಂತ ಇಲ್ಲ, ಇದೊಂಚೂರು ಬೇಯಿಸಿದ್ರೆ ಇತ್ತಲ್ಲ ಅದು ತನ್ನಷ್ಟಕ್ಕೆ ಬಿಟ್ಕೊಳ್ಳುತ್ತೆ.
ಈ ಸಟ್ಕ ಒಂದು ಕೈಯಾಗ ಇಟ್ಕೊಂಡು ಈ ಥರ ಗಟ್ಟಿ ತೆಗೆದ್ರೆ ಇತ್ತಲ್ಲ ಎದ್ದು ಬರುತ್ತದು. ಹಾಗೆ ಅಂತ ಇಲ್ಲ, ಒಂದು ಸಲ ಎರಡು ಸಲ ಮಾಡೋಕೆ ಒಂಚೂರು ಕಷ್ಟ ಆತ್ತ ಮಾಡು ಬರ್ದಿದ್ದವರಿಗೆ. ಮಾಡು ಬಪ್ಪರಿಗೆಲ್ಲ ಏನು ತೊಂದರೆ ಇಲ್ಲ ಬಿಡಿ. ದೋಸೆ ಆದಳಿಕಿತ್ತಲ್ಲ ಕಾವಲಿ ಒಂಚೂರು ಕ್ಲೀನ್ ಮಾಡ್ಕೊಂಡು ಇನ್ನೊಂದು ದೋಸೆ ಮಾಡು ತೋರಿಸ್ತೆಕ್ಕ.
ಈ Henchin doseದ ಹಿಟ್ಟು ಉಯ್ಯುವಾಗ ಹೆಂಚಿನ ಹತ್ರನೇ ಸೌಟ್ ಇಟ್ಕೊಂಡು ಹಗೂರ ಹಾಕ ಕಾಣಿ ಹಿಟ್ಟು. ಈ ದೋಸೆ ಹಾಕುವತ್ತಿಗಿತ್ತಲ್ಲ ಕಾವಲಿ ಫುಲ್ ಬಿಸಿ ಬಿಸಿ ಆಯಿರ್ಕ್. ಅಷ್ಟೊತ್ತಿಗೆ ಪಟ ಪಟ ಒಟ್ಟಿ ಒಟ್ಟಿ ಬೀಳುತ್ತೆ. ಈ ಒಟ್ಟಿ ಒಟ್ಟಿ ಬೀಳುವತ್ತಿಗೆ ನಾವು ಮುಚ್ಚಳ ಹಾಕಿ ಬೇಯಿಸ್ಕೊಂಡ್ರೆ ಆಯ್ತು. ಸಣ್ಣ ಉರಿಯಲ್ಲಿ ಗ್ಯಾಸ್ ಇಟ್ಕೊಂಡು ದೋಸೆ ಬೇಯಿಸ್ಕಣ್ಕ ಅದು ಅದ್ರಷ್ಟಾಗೆ ಎದ್ದು ಬರುತ್ತೆ. ನಾವೇನು ತೆಗುಕೆಲ್ಲ ಕಷ್ಟ ಪಡುವುದೇ ಬೇಡ. ಕಾಂಬ ಮುಚ್ಚಳ ತೆಗ್ದು ದೋಸೆ ಆಯ್ತ ಕಾಂಬ ಕಾಣಿ ಆಯ್ತು. ಮಧ್ಯೆ ಒಂದು ಹಂಗಿರುತ್ತೆ, ಮತ್ತು ಬೇರೆ ಬದಿ ಎಲ್ಲ ಒಟ್ಟಿ ಬಿದ್ದಿರುತ್ತೆ. ಇದೇ Henchin dose special ಕಾಣಿ. ಈ Henchin dose ಕಣ್ಕಂಡು ಯಾರು ಪರ ಊರಿಗೆ ಇದ್ದವ್ರು ಯಾರು ಇದ್ದರೆ ಮನೆ ಬದಿ ನೆನಪತ್ತೆ ಅಂತ ಅನ್ಕೊಂಡು ಕಮೆಂಟಾಗಿ ತಿಳಿಸಿ ಅಕ್ಕ. ಇಲ್ಲಿ ಕಾಣಿ ಸಟ್ಕ ಇಟ್ಕೊಂಡು ಹ್ಯಾಂಗೆ ತೆಗುದು ಅನ್ಕೊಂಡು ಒಂಚೂರು ಕಣ್ಕಂಡ್ರೆ ಆಯ್ತು. ಅಡಿಗೆ ಒಂಚೂರು ಗಟ್ಟಿ ಮಾಡಿ ಒಂಚೂರು ಕಾವಲಿ ಒಂದು ಕೈಯಾಗ ಇಟ್ಕೊಂಡು ತೆಗೆದ್ರೆ ಇಷ್ಟೇ, ಎಂತ ಇಲ್ಲ, ಆರಾಮ್ಸೆ ಬಂತು ಕಾಣಿ. ಅದೇ ಎದ್ಕಂತತೆ. ಇದ್ರದ್ದು ಹಿಂದೆ ಬದಿ ಒಂಚೂರು ಕಾಂಬದಾರ ಕಾಣಿ ತೋರಿಸ್ತೆ ಕಾಣಿ, ಹಿಂಗಿರುತ್ತೆ. ಒಂಚೂರು ಕ್ರಿಸ್ಪಿ, ಮೇಲ್ಗಡೆಗೆ ಮೆದು ಮೆದು ಇರುತ್ತೆ. ಬಿಸಿ ಬಿಸಿ Henchin dose ತಿಂಬುಕ್ ರೆಡಿ ಆಯ್ತು ಕಾಣಿ. ಹಾಯ್, ನನ್ನ ವೀಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಕ್ಕ. ಮತ್ತು ವೀಡಿಯೋ ಕಣ್ಕಂಡು ಹಾಗೆ ಸುಮ್ಮನೆ ಇರಬೇಡಿ ಅಕ್ಕ, ಕಣ್ಕಂಡು ಒಂಚೂರು ಲೈಕ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಹೋಯ್ ಬತ್ತೆ ಅಕ್ಕ, ಮುಂದಿನ ವೀಡಿಯೋದೊಟ್ಟಿಗೆ ಸಿಗ್ತೆ. ಬಾಯ್ ಬಾಯ್.